ಮತ್ತೊಮ್ಮೆ ಸ್ವಾಗತ ಸರ್.
ನಮಸ್ತೆ.
ಸರ್, ಮತ್ತೊಂದು ನಿಮ್ಮ ಯಕ್ಷಪಯಣದ ಬಗ್ಗೆ ಮಾತನಾಡ್ತಾ ಇದ್ರೆ, ನಿಮಗೆ ಈ ಯಕ್ಷಪಯಣದಲ್ಲಿ ಯಾವುದಾದ್ರೂ ಒಂದು ಮರೆಯಲಾಗದ ಘಟನೆ ಆಗಿರುವಂಥದ್ದು ಏನಾದರೂ ಇದೆಯಾ ಸರ್?
ಮರೆಯಲಾಗದ ಘಟನೆ ನನಗೆ ನೆನಪಿಗೆ ಬರುವುದಿಲ್ಲ.
ಅಂದರೆ ಈಗ ತಿರುಗಾಟಕ್ಕೆ ಹೋದಂತಹ ಸಮಯದಲ್ಲಿ ಏನಾದರೂ ಒಂದು ಬಿಡಾರ ಮತ್ತು ಯಕ್ಷಗಾನದಲ್ಲಿ ಏನಾದರೂ ಒಂದು.
ಬಿಡಾರದಲ್ಲಿ ನಾನು ಜಾಸ್ತಿ ಇರುವುದಿಲ್ಲ,
ಹಾಂ.
ನಾನು ಮನೆಗೆ ಬರುವುದು ಹೆಚ್ಚಾಗಿ. ಮತ್ತು ಅದು ನನಗೆ ಈಗ ಅಂಥ ಘಟನೆ ಯಾವುದು ನನಗೆ ನೆನಪು ಬರುವುದಿಲ್ಲ, ಈಗ ನೆನಪಿಗೆ ಬರುವುದಿಲ್ಲ.
ಮತ್ತು ಈಗ ಸರಿ ಹೇಳೋದಾದರೆ ಈ ಒಂದು ಪದ್ಯ ರಚನೆಯ ಬಗ್ಗೆ, ತಾವು ಪದ್ಯ ರಚನೆಯನ್ನು ಕೂಡ ಮಾಡ್ತೀರಾ, ಈ ಒಂದು ಅನುಭವದ ಬಗ್ಗೆ ಮಾತನಾಡೋದಾದ್ರೆ?
ಪದ್ಯ ರಚನೆ ಅಂದರೆ ನಾನು ಛಂದಸ್ಸೆಲ್ಲ ಅಧ್ಯಯನ ಮಾಡಲಿಲ್ಲ.
ಹಾಂ
ನನಗೆ ಎಂತ ಅಂದರೆ ಕೆಲವು ಆಟಗಳಲ್ಲಿ ಈ ತುಳು ಪ್ರಸಂಗಗಳಲ್ಲಿ ಪದ್ಯಗಳಿರ್ತವೆ, ಆ ಪದ್ಯಗಳನ್ನು ಓದುವುದೇ ಕಷ್ಟ, ಹಾಗೆ ಇರ್ತವೆ, ಒಂದು ಪ್ರಾಸ ಇರುವುದಿಲ್ಲ.
ಹಾಂ
ಹಾಗೆ ನನಗಾಯಿತು ಇಂಥ ಅದಕ್ಕೆ ನಾನು ಎಂತ ಮಾಡ್ತಿದ್ದೆ ಅಂದರೆ, ನಾನೇ ಒಂದು ಅದಕ್ಕೆ ಒಂದು ಭಾಗವತಿಕೆಯ ಆಧಾರದ ಮೇಲೆ ಪ್ರಾಸಗಳನ್ನು ಹಾಕಿ, ಛಂದಸ್ಸು ಗೊತ್ತಿಲ್ಲ ನನಗೆ.
ಹಾಂ
ಈಗ ಉದಾಹರಣೆಗೆ ಒಂದು ಸೌರಾಷ್ಟ್ರ ತ್ರಿವಿಡ ಅಂದರೆ ಆ ತ್ರಿವಿಡ ತಾಳದ ಒಂದು ಪ್ರಾಸಗಳನ್ನು ಹಾಕಿ ನಾನು ಹೇಳ್ತಿದ್ದೆ, ಆದಿಪ್ರಾಸ ಅಂತ್ಯಪ್ರಾಸ ಅಂತ ಉಂಟು.
ಹಾಂ
ಪ್ರಾಸ ಮಾತ್ರ ಯೂಸ್ ಮಾಡಿ ನಾನು ಅದು ಒಂದು ಅಕ್ಷರ ನನಗೆ ಅಂದಾಜಲ್ಲೇ ಮಾಡಿದ್ದು. ಅಂದರೆ ಅದು ಏನು ಛಂದಸ್ಸು ಅಭ್ಯಾಸ ಮಾಡಿ ಮಾಡಿದ್ದು ಹಾಗೆಲ್ಲ ನಾನು ಮಾಡ್ತಾಯಿದ್ದೆ. ಅದು ಒಂದು ನನಗೆ ಬರೆದು ಬರೆದು ಒಂದು ನನಗೊಂದು ಹವ್ಯಾಸ ಆಯಿತು.
ಹಾಂ
ಒಂದೊಂದು ಈಗ ಕೆಲವು ಅದು ಪ್ರಸಂಗಗಳ ಹೆಸರೆಲ್ಲ ಹೇಳಲಿಕ್ಕೆ ಆಗುದಿಲ್ಲ, ಅದು ಅವರು ನಾನು ಸಣ್ಣದ ಮಾಡೋಕ್ಕೆ ಆಗ್ತದೆ.
ಹಾಂ
ಆ ಪ್ರಸಂಗದಲ್ಲಿ ಪದ್ಯ ನೋಡುವಾಗ ನನಗೆ ಆಗ್ತದೆ, ಛೇ ಇದು ಎಂಥದ್ದು ಮೊದಲೇ. ಅದಕ್ಕೆ ನಾನು ಎಂತ ಮಾಡ್ತಿದ್ದೆ, ನಾನೀಗ ಒಂದು ಮೇಳಕ್ಕೆ ಹೋಗುವಾಗ ನನಗೆ ಯಾವಾಗಲೂ ಅದು ಪ್ರಸಂಗ ಸಿಕ್ಕುವಾಗ ನಾನೇ ಒಂದು ಬೇರೆ ಪದ್ಯ ಅದಕ್ಕೆ ಒಂದು ಬರೆದು ಹಾಗೆ ಸಾಧಾರಣ ಸಿಮಿಲ ಅದು ಹೋಲಿಕೆ ಆಗುವಾಗೆ ಬರೆದು ಅದರಲ್ಲಿ ಅವರಿಗೆ ಕೂಡ ತೊಂದರೆ ಆಗುದಿಲ್ಲ, ನಾನು ಹಾಗೆ ಮಾಡ್ತಾ ಇದ್ದೆ.
ಹಾಂ
ಹಾಗೆ ಒಂದು ಪದ್ಯ ಬರೆಯುವ ಒಂದು ಹವ್ಯಾಸ ಸ್ಟಾರ್ಟ್ ಆಯಿತು. ಮತ್ತು ಈ ಪದವಿನ ಅಂಗಡಿಯಲ್ಲಿ ಒಬ್ಬರು ಪ್ರಭಾಕರ್ ಅಂತ ಒಬ್ಬರು ನನ್ನ ಹತ್ರ ಕೇಳಿದರು, ಯಾನೊಂದು ಪ್ರಸಂಗ ಉಂಟು, ಅದಕ್ಕೆ ಪದ್ಯ ಬರೆ ಪರವಾಗಿಲ್ಲ ಅಂತ.
ಹಾಂ
ಅಂದರೆ ನಾನು ಅವರದ್ದು ಜ್ವಾಲಾಮಾಲಿನಿ ಅಂತ ಪ್ರಸಂಗ ಶುರುವಿಗೆ ನಾನು ಪದ್ಯ ಬರೆದದ್ದು.
ಹಾಂ
ಅದಕ್ಕೆ ನಾನು ಪದ್ಯ ಬರೆದು ಅದು ಟೌನಲ್ಲಿ ಆಟ ಕೂಡ ಆಗಿದೆ. ಅದು ದೊಡ್ಡ ದೊಡ್ಡ ಭಾಗವತರೆಲ್ಲ ಇದ್ದರು.
ಹಾಂ
ನಾನು ತೋರಿಸಿದೆ, ನಾನು ಹೇಳಿದೆ ಹೀಗೆ ನಾನು, ಅವರು ಓದಿದರು ಆ ಪದ್ಯನ ಗಣಪತಿ ಹೋಟೆಲ್ ಇದ್ದರು. ಪರವಾಗಿಲ್ಲ ಮಾರಾಯ, ಪದ್ಯ ಹೇಳ್ಬೋದು, ಏನು ತೊಂದರೆ ಆಗುದಿಲ್ಲ ಅಂತ ಹೇಳಿದ್ರು ಅಷ್ಟೇ. ಅದು ನನಗೊಂದು ಖುಷಿ ಆಯಿತು, ಬರೆಯುವಂತಾಯಿತು. ಅದರ ನಂತರ ಅಮೃತ ತೀರ್ಥ ಅಂತ ಒಂದು ಪ್ರಸಂಗ ಬರೆದೆ.
ಹಾಂ
ಅದು ಇವರದು ನಮ್ಮ ಅಲ್ಲಿ ಕೇಶವ ಅಂತ ಅವರಿಗೆ ತೀರಿ ಹೋಗಿದ್ದಾರೆ. ವಾಮಂಜೂರು ಇದು ಅಮೃತೇಶ್ವರ ದೇವಸ್ಥಾನ ಉಂಟಲ್ಲ, ಅದು ದೇವಸ್ಥಾನ.
ಹಾಂ
ಮತ್ತು ಇನ್ನೊಂದು ಅಲ್ಲಿ ಒಂದು ವಿಶ್ವನಾಥ ಕ್ಷೇತ್ರ ಅಂತ ಉಂಟು. ಎರಡು ಕ್ಷೇತ್ರಗಳ ಬಗ್ಗೆ ಒಂದು ಕತೆ ಬರೆದದು. ಅದಕ್ಕೊಂದು ಪದ್ಯ ಬರೆದಿದ್ದೆ. ಅದು ನನಗೆ ನಿಜವಾಗಿ ಅದು ಈಗ ಅದು ಅವರಿಗೆ ಕೊಟ್ಟಿದ್ದೇನೆ, ಅದು ಅಲ್ಲಿ ಎಲ್ಲಿ ಇಟ್ಟಿದ್ದಾರೆ ಗೊತ್ತಿಲ್ಲ, ಅವರು ತೀರಿ ಹೋಗಿದೆ. ಅದು ಬೇಕಾಗಿತ್ತು ನನಗೆ. ಅದು ನನ್ನ ಹತ್ರ ಒಂದು ಪ್ರತಿ ಕೂಡ ಅಲ್ಲ ಅದರದ್ದು ಅಮೃತ ತೀರ್ಥ ಅಂತ.
ಹಾಂ
ಅದರಲ್ಲಿ ಎಲ್ಲ ಕೆಲವು ವ್ಯಂಜನ ಪದವು ಎಲ್ಲ ಬರ್ತದೆ ಅದರಲ್ಲಿ. ಯಾಗ ಮಾಡಲಿಕ್ಕೆ ಈ ಮೊಸರನ್ನು ತಂದ ಊರು ವ್ಯಂಜನ ಪದವು, ಹಾಗೆ ಮತ್ತು ಇದು ಸಿಯಾಳ ತಂದ ಊರು ಬೊಂಡಂತಿಲ್ಲ, ಹಾಗೆಲ್ಲ ಅದೆಲ್ಲ ಬರ್ತದೆ ಅದು ಕತೆ.
ಹಾಂ ಹಾಂ
ಅದರಲ್ಲಿ ಒಳ್ಳೆ ಕತೆ ಅದರದ್ದು. ಅದು ಕೂಡ ಟೌನಲ್ಲಿ ಆಟ ಆಗಿದೆ. ಅದರ ನಂತರ ಒಂದೊಂದೇ ಪ್ರಸಂಗ, ಇದು ಮಾಯದಪ್ಪೆ ಮಹಾಮಾಯಿ ಅಂತ ಕಾಲ್ಪನಿಕ, ಅದು ಒಂದು ಮಹಾಮಾಯಿ ಅಂತ ಕತೆ.
ಹಾಂ
ಮತ್ತು ಮಾಯದಜ್ಜ ಅಂತ ಕೊರಗಜ್ಜನ, ಅದು ನಮ್ಮ ಡೈಜ್ವಲ್ಡ್ನವ್ರದ್ದು CK Prashant ಇದ್ದಾರೆ ಅವ್ರದ್ದು ಅದೇ ಕತೆ, ಅದೆಲ್ಲ ಕತೆ ಅವರದ್ದೇ ಅದು.
ಹಾಂ
ಮತ್ತು ಮನೆ ಮಂಚದ ಮಂತ್ರಮೂರ್ತಿ, ಮಂತ್ರದೇವತೆಯ ಪ್ರಸಂಗ ಅದು. ಮತ್ತು ಕೆಲವೆಲ್ಲ ಕಾಲ್ಪನಿಕ ಬರೆದಿದ್ದೇನೆ. ಅದು ನನಗೀಗ ಅದೇ ಅಂದರೆ ದುಡ್ಡು ಕೊಡ್ತಾರೆ ಸ್ವಲ್ಪ, ಬರೆದು ಕೊಡೋದು, ಮತ್ತು ನನ್ನ ಹತ್ರ ಇರುವುದಿಲ್ಲ ಅದು.
ಹಾಂ.
ಅದು ಬರೆದು ನಾನು ಯಾರು ಕೊಟ್ಟು ಬಿಡ್ತೀರಿ, ಅದು ಏನಾದರೂ ಒಂದು ಕತೆ ಕೊಡ್ತಾರೆ. ಈಗ ಈ ಸಲ ಒಂದು ಬಂದಿದೆ ಬರೀಲಿಕ್ಕೆ, ಬರೆದು ಕೊಡೋದು ಅಷ್ಟೇ.
ಇಂಥ ಒಂದು ಪ್ರಸಂಗಗಳಲ್ಲಿ ಯಾವುದಾದ್ರೂ ತುಂಬ ಜನಮನ್ನಣೆಯನ್ನ ಪಡೆದಿರುವಂಥದ್ದು?
ಅದು ಮಾಯದಜ್ಜ ಫುಲ್ಲು.
ಹಾಂ
ಅದು ಈಗ ನಾಲ್ಕು ಮೇಳಕ್ಕೆ ಸೇರಿ ನಾನು 5ನೇ ವರ್ಷ ಇದ್ದು, 5ನೇ ವರ್ಷದಿಂದಲೂ ಹಿರಿಯಡ್ಕ ಮೇಳದಲ್ಲೇ ಈಗ ನಡೀತಾ ಉಂಟು.
ಹಾಂ.
ಅದು ಒಳ್ಳೆ ಬೇರೆ ಬೇರೆ ಕಡೆಯಲ್ಲಿ ಆಯಿತು, ಬೇರೆ ಮೇಳದವರಿಗೆ ಕೂಡ ಅದು ಕೊಟ್ಟಿದ್ದಾರೆ ಅವರು ಪ್ರಶಾಂತ್. ಹಾಗೆ ಅದು
ಅದ್ರ ಬಗ್ಗೆನೇ ಮಾತನಾಡೋದಾದ್ರೆ ಈಗ ಮಾಯುದಜ್ಜ ಅಂತ ಹೇಳಿದ್ರೆ ಮತ್ತೆ ಒಂದು ಅಮೃತ ತೀರ್ಥ ಅಂತ ಹೇಳಿದ್ರೆ ಇದರ ಹಿಂದಿರುವ ಕತೆ ಏನು ಸರ್?
ಮಾಯದಜ್ಜ ಅಂದರೆ ಅದು ಕೊರಗಜ್ಜನ ಫುಲ್ ಸ್ಟೋರಿ.
ಹಾಂ
ಈಶ್ವರ ಪಾರ್ವತಿ ಪೀಠಿಗೆ ಇರ್ತದೆ ಅದರಲ್ಲಿ.
ಹಾಂ
ಈಶ್ವರ ಭೂಲೋಕಕ್ಕೆ ಬರ್ತಾನೆ, ಪಾರ್ವತಿ ಈಶ್ವರ ಕಿರಾತನಾಗಿ ಬರ್ತಾನೆ, ಪಾರ್ವತಿ ಕಿರಾತಿನಿಯಾಗಿ ಬರ್ತಾಳೆ.
ಹಾಂ
ಅವರಿಗೆ ಅವರ ಸಮಾಗಮದಲ್ಲಿ ಒಂದು ಹುಟ್ಟುವ ಮಗನೇ ತನಿಯ. ಅಂದರೆ ಅದು ತನಿಯ ಅಂದರೆ ಬೇರೆಯವರಿಗೆ ಅದು ಅದು ಹೇಗೆ ಹೇಳೋದಂದರೆ ಅದು ಈಗ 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 ಒಂದು ಉಂಟಲ್ಲ ಅಂತಂದರೆ ಎಂಥ ಪ್ರಣಾಳ ಶಿಶು, ಆ ಟೈಪಲ್ಲಿ ಅಂತ ಹೇಳ್ಬೋದು.
ಹಾಂ ಹಾಂ ಹಾಂ
ಮತ್ತು ಇನ್ನೊಬ್ಬ ಅವಳದ್ದು ಹೆಸರು ಮೈರೇದಿ ಅಂತ, ಅವಳ ಹೊಟ್ಟೆಯಲ್ಲಿ ಹುಟ್ಟುವುದು, ಅದು ಕತೆ ಅದು.
ಹಾಂ.
ಮತ್ತೆ ಹುಟ್ಟಿ ಅವರಿಗೆ ಈ ಜಾತಿ ಭೇದದಿಂದ ಎಷ್ಟು ತೊಂದರೆ ಆಗ್ತದೆ, ಕೊನೆಗೆ ಅವರು ಮಾಯ, ಆ ತನಿಯ ಮಾಯ ಆಗುವುದು, ಅದೆಲ್ಲ ಬರ್ತದೆ ಕಥೆಯಲ್ಲಿ.
ಈ ಪ್ರಸಂಗಕ್ಕೆಲ್ಲ ಪದ್ಯ ರಚನೆ ಮಾಡುವಂಥದ್ದು ಎಷ್ಟು ಸವಾಲಾಗಿತ್ತು ಸರ್ ತಮಗೆ?
ನಾನಂದರೆ ದೊಡ್ಡ ಸಿಂಪಲ್ ಬರೆಯುವುದು, ನಾನು ದೊಡ್ಡ ಸಾಹಿತ್ಯ ಏನು ಬರೆಯುವುದಿಲ್ಲ, ಆದರೆ ಆ ಪ್ರಸಂಗ ಪಾಸಾಗಿದೆ.
ಹಾಂ ಹಾಂ
ಮಾಯದಜ್ಜ ಸಿಂಪಲ್ ಸಾಹಿತ್ಯ ಆಗುದು ನಾನು. ಅದದು ಕಬ್ಬಿಣದ ಕಡಲೆ ಅಂತ ಹೇಳ್ತಾರೆ, ಅಂಥದ್ದು ಆಗುದಿಲ್ಲ ನಾನು.
ಹ್ಞೂ ಹಾಂ.
ಸಾಮಾನ್ಯ ಇದಕ್ಕೆ ಜನರಿಗೆ ಅರ್ಥ ಆಗುವಂಥ ಸಿಂಪಲ್ ಸಿಂಪಲ್ ಅನ್ನು ಹಾಕುದು.
ಮತ್ತೆ ನಿಮ್ಮ ಈ ಒಂದು ಪದ್ಯ ರಚನೆಗೆ ಯಾರಾದರೂ ಪ್ರೇರಣೆ ಅನ್ನುವಂಥದ್ದು ಯಾರಾದರೂ ಇದ್ದಾರಾ?
ಪ್ರೇರಣೆ ಅದೇ ಪ್ರಸಂಗ. ಈ ಆಟಕ್ಕೆ ಹೋಗುವಾಗ ಅಲ್ಲಿ ಪದ್ಯಗಳು ಸರಿ ಇರುವುದಿಲ್ಲ, ಒಂದು ಓದುವಾಗೆ ಪದ್ಯ ಬರೆದಿರ್ತಾರೆ, ಅದನ್ನು ನಾವು ಹೇಳಬೇಕಲ್ಲ ರಂಗದಲ್ಲಿ.
ಹಾಂ ಹಾಂ
ಆಗ ಅದು ಭಾರಿ ಕಷ್ಟ ಆಗ್ತಿತ್ತು, ಹಿಂಸೆ ಆಗ್ತಿತ್ತು. ಅದಕ್ಕೆ ನಾನೇ ಒಂದು ಟ್ರೈ ಮಾಡಿ, ನನಗೆ ಆಗ ಛಂದಸ್ ಕಲೀಲಿಕ್ಕೆ ಹೋಗಿದ್ದರೆ ಒಳ್ಳೆದಿತ್ತು, ಅದು ನನಗೆ ಹೋಗಬೇಕಂತ ಅನಿಸ್ಲಿಲ್ಲ ಆ ಪ್ರಾಯದಲ್ಲಿ.
ಹಾಂ
ಮತ್ತು ಈಗ ಆಯ್ತಲ್ಲ, ಒಳ್ಳೊಳ್ಳೆ ಯಕ್ಷಗಾನ ಕವಿಗಳಿದ್ದಾರೆ ಈಗ, ಅಂಡಲ ದೇವಪ್ರಸಾದ್ ಶೆಟ್ಟಿ, ಮತ್ತು ಬೊಟ್ಟಿಗೆ ಪುರುಷೋತ್ತಮ ಪೂಜ್ಯ, ದಿನಕರ್ ಪಚ್ಚ, ಅವರೆಲ್ಲ ಒಳ್ಳೊಳ್ಳೆ ಪದ್ಯಗಳು ಬರ್ತಾರೆ. ಅವರ ಇದರಲ್ಲಿ ನಾನೇನಲ್ಲ ಪದ್ಯ ರಚನೆಯಲ್ಲಿ ಅವರು ಒಳ್ಳೆ ಅಂಡಾಲ್ ದೇವಪ್ರಸಾದ್ ಸ್ವಲ್ಪ ಒಳ್ಳೆ ಸಾಹಿತ್ಯ, ಅವರ ಪ್ರಸಂಗ ಸಾಹಿತ್ಯದಕ್ಕೆ ಆ ಪ್ರಸಂಗಕ್ಕೆ ನಾನು ಪದ್ಯ ಹೇಳಿದ್ದೇನೆ, ಭಾರಿ ಖುಷಿ ಆಗ್ತದೆ ಪದ್ಯ ಹೇಳಲಿಕ್ಕೆ.
ಹಾಂ.
ಮತ್ತು ಇವತ್ತು ಮಾನಿಷಾದ ಎಲ್ಲ ನಾನು, ಅದು ಒಳ್ಳೆ ಪದ್ಯಗಳು, ಒಳ್ಳೆ ಸಾಹಿತ್ಯ ಅದರಲ್ಲಿ.
ಹಾಂ. ಈ ಪದ್ಯ ರಚನೆಯಲ್ಲಿ ಕೂಡ ತೆಂಕು ಮತ್ತು ಬಡಗಿನಲ್ಲಿ ವ್ಯತ್ಯಾಸ ಇರ್ತದ
ಇಲ್ಲ, ಪದ್ಯ ರಚನೆಯಲ್ಲಿ ವ್ಯತ್ಯಾಸ ಇಲ್ಲ.
ಭಾಗವತಿಕೆಯಲ್ಲಿ ಆದ್ರೆ?
ಭಾಗವತಿಕೆಯಲ್ಲಿ ಸ್ವಲ್ಪ ನಮ್ಮದಲ್ಲಿ ಬಿಡ್ತಿಗೆ ಉಂಟು, ಅವರದ್ರಲ್ಲಿ ಬಿಡ್ತಿಗೆ ಇಲ್ಲ. ಮತ್ತು ತಿತ್ತಿತೆ ಅಂತ ನಾವು ಹೇಳ್ತೇವೆ, ಅದು ಕೋರೆ ತಾಳ ಅಂತ ಅವರು ಹೇಳ್ತಾರೆ.
ಹಾಂ
ಅದು ಸ್ವಲ್ಪ ಅವರಿಗೆ ಅವರಿಗೆ ಹೋಲಿಸುವಾಗ ನಮ್ಮದು ಉಲ್ಟಾಗ್ತದೆ, ನಮಗೆ ಹೋಲಿಸುವಾಗ ಅವ್ರದ್ದು ಉಲ್ಟಾಗ್ತದೆ. ಅದು ಹಾಕುವ ಕ್ರಮ ಉಂಟಲ್ಲ, ಈಗ ತೈ ತಿತ್ತಿ ಅದು ಅವರದಲ್ಲಿ ಸ್ವಲ್ಪ ಬೇರೆ, ನಮ್ಮದು ಸ್ವಲ್ಪ ಬೇರೆ ಇರ್ತದೆ, ಹಾಗಿರ್ತದೆ.
ಹಾಂ.
ತ್ರಿವಿಟ ತಾಳ ಎಲ್ಲ ಸಾಧಾರಣ ಅದು ಒಂದೇ ಲೆಕ್ಕ ಹೋಗ್ತದೆ. ಬಿಡ್ತಿಗೆ ಮುಕ್ತಾಯ ಅದು ಅವರದಲ್ಲಿ ಬಿಡ್ತಿಗೆ ಇಲ್ಲ. ಮತ್ತು ಅವರ ಇದರಲ್ಲಿ ನಡೆಗಳು ಜಾಸ್ತಿ, ನಮ್ಮದಲ್ಲಿ ನಡೆಗಳು ಕಡಿಮೆ, ಹಾಗೆಲ್ಲ ಉಂಟು.
ಮತ್ತೆ ಸರ್, ನಿಮ್ಮ ಒಂದು ಯಕ್ಷ ಪಯಣಕ್ಕೆ ನಿಮ್ಮ ಬಾಳ ಸಂಗಾತಿ ಅವರ ಬಗ್ಗೆ ಹೇಳಿ ಸರ್. ಅವರು ನಿಮಗೆ ಹೇಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಅನ್ನುವಂಥದ್ದು.
ಹೌದು, ನಾನು ನಮಿತಾ ಅಂತ ನನ್ನ ಹೆಂಡತಿ, ಮತ್ತು ನನಗೆ ದೀಪ್ತಿ ಮತ್ತು ಆದಿತ್ಯ ಇಬ್ಬರು ಮಕ್ಕಳು.
ಹಾಂ ಹಾಂ
ಮಗಳು ಈಗ ಶ್ರೀನಿವಾಸ್ ಕಾಲೇಜಲ್ಲಿ ಪ್ರಾಧ್ಯಾಪಕಿಯಾಗಿದ್ದಾಳೆ, ಮಗ ಕಲಿತಾ ಇದ್ದಾನೆ, ಈಗ MScಗೆ ಅಪ್ಲೈ ಮಾಡಿದ್ದಾನೆ ಮಗ.
ಹಾಂ ಹಾಂ
ಮತ್ತು ಹೆಂಡತಿ ಮನೆಯಲ್ಲಿದ್ದಾಳೆ, ಟೈಲರಿಂಗ್ ಎಲ್ಲ ಮಾಡ್ತಾಳೆ. ಮತ್ತು ಯಕ್ಷಗಾನಕ್ಕೆ ಹೋಗ್ಲಿಕ್ಕೆ ಏನು ವಿರೋಧ ಇಲ್ಲ ಅವ್ರದ್ದು.
ಹಾಂ
ನಾನು ಒಂದು ಟೈಮಲ್ಲಿ ಮನೆಯಲ್ಲಿ ಒಬ್ಬಳನ್ನೇ, ಆಗ ಮನೆಯಲ್ಲಿ ಯಾರಿಲ್ಲ ಬಿಟ್ಟು ನಾನು ಆಟಕ್ಕೆಲ್ಲ ಹೋಗಿ ಬರ್ತಿದ್ದೆ.
ಹಾಂ
ಆದರೂ ಅವಳು ಏನು ಮಾತಾಡ್ತಿರ್ಲಿಲ್ಲ, ಒಳ್ಳೆ ನನಗೆ. ಮತ್ತು ನಾನು ತುಂಬ ಲಾಸ್ ಆಗುವಾಗ ಕೂಡ ನನಗೆ ಸಪೋರ್ಟ್ ಮಾಡಿದ್ದಾಳೆ ಅವಳು, ಅದನ್ನು ಮರೀಲಿಕ್ಕಿಲ್ಲ.
ಹಾಂ. ಮಕ್ಕಳಿಗೂ ಕೂಡ ಯಕ್ಷಗಾನದ ಅಭಿರುಚಿ ಇದೆಯಾ?
ಮಗ ವೇಷ ಮಾಡ್ತಾರೆ, ಸ್ವಲ್ಪ ಭಾಗವತಿ ಕಲೀಲಿಕ್ಕೆ ನನ್ನೊಟ್ಟಿಗೆ ಬಂದ, ಮತ್ತು ಅದು ತಂದೆಯಲ್ಲಿ ಕಲಿಯುವುದಾಗಿಲ್ಲ, ಹಾಗೆ ಈಗ ಬಿಟ್ಟಿದ್ದಾನೆ.
ಹಾಂ ಹಾಂ
ಮಗಳು ಲೀಲಾವತಿ ಬರ್ತಾರೆ ಹತ್ರ ಸ್ವಲ್ಪ ಭಾಗವತಿ ಆಗ ಅಭ್ಯಾಸ ಮಾಡಿದ್ದಾಳೆ.
ಹಾಂ.
ಮತ್ತು ಅವಳಿಗೆ ಅಂದರೆ ಇದು ಸ್ಟಡೀಸ್ ಸ್ವಲ್ಪ ಕಷ್ಟ ಆಯ್ತು ಅಂತೇಳಿ ಬಿಟ್ಟಿದ್ದಾಳೆ. ಪದ್ಯ ಹೇಳ್ತಾಳೆ ಅವಳು ಕೂಡ ಹಾಗೆ.
ಮತ್ತೆ ನೀವು ಈ ಯಕ್ಷಪಯಣದಲ್ಲಿ ಬೆಹರಿನ್ನಲ್ಲಿಯೂ ಕೂಡ ತಮ್ಮ ಯಕ್ಷಗಾನ ಪ್ರದರ್ಶನವನ್ನ ಅಂದ್ರೆ ಭಾಗವತಿಕೆಯಲ್ಲಿ ಹೋಗಿದ್ದೀರಾ ಕೂಡ.
ಹಾಂ,
ಅಲ್ಲಿನ ಒಂದು ಅನುಭವ ಹೇಗಿತ್ತು ಸರ್? ಅಲ್ಲಿನ ಪ್ರೇಕ್ಷಕರ, ಯಾಕೆ ಅಂತ ಹೇಳಿದ್ರೆ ಇಲ್ಲಿನ ಪ್ರೇಕ್ಷಕರೇ ಬೇರೆ ಇರ್ತಾರೆ, ಅಲ್ಲಿನ ಪ್ರೇಕ್ಷಕರೇ ಬೇರೆ ಇರ್ತಾರೆ. ಯಾವ ರೀತಿಯಾದಂತಹ ಅನುಭವ ಆಯಿತು ಸರ್?
ಅಲ್ಲಿ ಪ್ರೇಕ್ಷಕರು ನಮ್ಮ ಊರಿನವರೇ, ಯಕ್ಷಗಾನದ ಪ್ರೇಕ್ಷಕರು ಅಂದರೆ ಅಲ್ಲಿ ನಮ್ಮ ಊರಲ್ಲಿ ಇದ್ದವರೇ.
ಹಾಂ ಹಾಂ
ನಮಗೆ ಅಲ್ಲಿ ಹೋದಾಗ ಒಳ್ಳೆ ಸ್ವಾಗತ, ಏರ್ಪೋರ್ಟಲ್ಲಿ ಬರ್ತಾರೆ, ಒಂದು ಒಂದು VIP treatment ಕೊಡ್ತಾರೆ ಮನೆ. ಮತ್ತೆ ಯಕ್ಷಗಾನ ನಾನು ಒಂದು ವಾರ ಇದ್ದೆ ಅಲ್ಲಿ, ಪ್ರಾಕ್ಟೀಸ್ ಎಲ್ಲ ಮಾಡಿ ಯಕ್ಷಗಾನ ಮಾಡಿದ್ದು, ಒಳ್ಳೆ ನೋಡಿಕೊಂಡಿದ್ದಾರೆ.
ಹಾಂ
ಅಲ್ಲಿ ಹೋದದಕ್ಕೇನು ಮೋಸ ಇಲ್ಲ, ಹಾಗೆ ಒಳ್ಳೆ ಖುಷಿಯಾಗಿದೆ. ಒಂದು ನಮಗೊಂದು ವಿದೇಶ ಒಂದು ಪ್ರವಾಸ ಹೋಗುದಂದರೆ ನಮಗೆ ಬೇರೆ ನಮೂನೆ ಹೋಗ್ಲಿಕ್ಕೆ ಆಗುದಿಲ್ಲ, ಯಕ್ಷಗಾನದಲ್ಲಿ ಆದ್ರೂ ಒಂದು ವಿದೇಶ ಹೋಗಿ ಬಂದೆ ಅಲ್ಲ, ಒಂದು ಖುಷಿಯಾಗಿದೆ.
ಹಾಂ. ಹಾಗೇನೆ ಬೇರೆ ಯಾವೆಲ್ಲ ಕಡೆ ಹೋಗಿದ್ದೀರಾ ಸರ್?
ಮಸ್ಕತ್ಗೆ ಹೋಗಿದ್ದೆ ಹೋದ ವರ್ಷ.
ಹಾಂ
ಅಲ್ಲಿ ಸತ್ಯನಾರಾಯಣ ಮಹಾತ್ಮೆ ಅಂತ ಒಂದು ಸತ್ಯನಾರಾಯಣ ಪೂಜೆಗೆ ಒಂದು ತಾಳಮದ್ದಳೆ, ಅದರಲ್ಲಿ ಭಾಗವತಿಗೆ ಪ್ರಖ್ಯಾತ.
ಹಾಂ
ನಾನು ಹಿಮ್ಮೇಳಕ್ಕಂತ ಹೋದದ್ದು. ಮತ್ತೆ ಒಂದು ಅರ್ಧ ಗಂಟೆ ಪದ್ಯ ಹೇಳಿದ್ದೆ ನಾನು ಅಲ್ಲಿ.
ಹಾಂ
ಪ್ರಖ್ಯಾತ್ ಶೆಟ್ಟಿ ಭಾಗವತಿಗೆ ಇದ್ದರು, ನಾನು ಹಿಮ್ಮೇಳಕ್ಕೆ, ಅದು ನವನೀಶ್ ಶೆಟ್ಟರವರು ನನ್ನನ್ನು ಬರಲಿಕ್ಕೆ ಹೇಳಿದರು.
ಹಾಂ.
ಒಂದು ಅರ್ಧ ಗಂಟೆ ಪದ್ಯ ಹೇಳಿದೆ ಅಷ್ಟೇ.
ಹಾಗೆ
ಅಲ್ಲಿನ ಅನುಭವ ಏನಾದರೂ ಇದೆಯಾ ಸರ್?
ಅಲ್ಲಿ ಕೂಡ ಹಾಗೆ ಒಳ್ಳೆ ಊರಿನವರು ಒಳ್ಳೆ ಕಲಾವಿದರಿಗೆ ಒಳ್ಳೆ ಗೌರವ ಕೊಡ್ತಾರೆ.
ಹಾಂ.
ಬೇರಿನಲ್ಲಿ ಹಾಗೆ ಇಲ್ಲಿ ಕೂಡ ಹಾಗೆ ಒಳ್ಳೆ ಗೌರವ ಕೊಡ್ತಾರೆ ಕಲಾವಿದರಿಗೆ.
ಹ್ಮ್. ಸರ್, ಈಗ ಮತ್ತೊಂದು ಕೇಳೋದಾದರೆ, ಪ್ರಾಮುಖ್ಯವಾಗಿ ಈಗಿನ ಭಾಗವತಿಕೆ ಮತ್ತು ಹಿಂದಿನ ಭಾಗವತಿಕೆಗೆ ಏನಾದರೂ ವ್ಯತ್ಯಾಸ ಇದೆಯಾ? ನಿಮ್ಮ ಕಾಲದಲ್ಲಿ ನೀವು ಕಲಿತಂತಹ ರೀತಿ, ಇವಾಗ ಕಲಿಯುವಂತಹ ರೀತಿ.
ವ್ಯತ್ಯಾಸ ಜಾಸ್ತಿ ರಾಗಗಳನ್ನು ಬಳಕೆ ಮಾಡ್ತಾರೆ ಈಗ.
ಹಾಂ.
ಮೊದಲೊಂದು ಅಷ್ಟು ರಾಗಗಳನ್ನು ಬಳಕೆ ಮಾಡ್ತಿರ್ಲಿಲ್ಲ. ಮತ್ತು ಆಲಾಪನೆ ಜಾಸ್ತಿ ಉದ್ದ ಹೋಗ್ತಿರ್ಲಿಲ್ಲ, ಒಂದು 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 ಹಂತದವರೆಗೆ ಹೋಗ್ತಿತ್ತು. ಈಗ ಕೆಲವೆಲ್ಲ ತುಂಬ ಆಲಾಪನೆ ಅದು ಬೇಕು, ಈಗಿನ ಪ್ರೇಕ್ಷಕರಿಗೆ ಕೂಡ ಅದು ಬೇಕು. ಯಾಕೆಂದರೆ ಈ ಕಲೆ ಎಂಬುದು ನಿಂತ ನೀರಲ್ಲ, ಅದು ಸದಾ ಹರಿತಾ ಇರಬೇಕು.
ಹ್ಮ್.
ಒಂದೊಂದು ಅಂದರೆ ಬದಲಾವಣೆ ಬರ್ತಾ ಇರ್ತದೆ, ಕಾಲಕ್ಕೆ ತಕ್ಕ ಕೋಲ ಅಂತ ಹೇಳ್ತಾರೆ.
ಹಾಂ.
ಹಾಗೆ ಅದು ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಹಾಗೆ
ನೀವು ಕಲಿತಂತಹ ಸಮಯದಲ್ಲಿ ಎಷ್ಟು ಕಷ್ಟಗಳನ್ನು ಅನುಭವಿಸಿದ್ದೀರಾ ಸರ್?
ಕಷ್ಟ ಏನಿಲ್ಲಪ್ಪ, ನಮ್ಮ ಗುರುಗಳಂದರೆ ದೇವರು ಅಂತಾರೆ ಅವರು, ಕಷ್ಟ ಇಲ್ಲ.
ಹಾಂ. ಹಾಂ.
ಅವರು ಒಂದು ಶಿಷ್ಯರನ್ನು ಮಿತ್ರನಾಗಿ ನೋಡ್ತಿದ್ರು ಅವರು.
ಹ್ಮ್.
ಆದ್ದರಿಂದ ನಮಗೇನು ಕಲೀಲಿಕ್ಕೆ ಕಷ್ಟ ಆಗಲಿ. ಯಾರು ಇವರು ನಮ್ಮ ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ರು ಶಿಷ್ಯರನ್ನು ಮಿತ್ರನಾಗಿ, ಅಷ್ಟು ಏನು ಬೈಯುವುದಿಲ್ಲ ಏನಿಲ್ಲ ಅವರು.
ಹ್ಮ್.
ಅವ್ರಿಗೆ ಕೋಪ ಬರೋದೇ ಇಲ್ಲ ಅವರಿಗೆ. ನಾನು ನೋಡಿದಾಗ ಬರೋದಿಲ್ಲ. ಮತ್ತೆ ಈಗ ಗೊತ್ತಿಲ್ಲ ಹೇಗಂತ. ನಾನು ಅದೇ 4-5 ವರ್ಷ ಹೊರಟಿ ಕಲ್ತಿದ್ದೇನೆ.
ಮತ್ತೊಂದು ಸರ್, ತಾವು ಯಕ್ಷಗಾನ ತರಬೇತಿಯನ್ನು ಕೂಡ ಆರಂಭ ಮಾಡಿದ್ದೀರಾ. ಎಲ್ಲೆಲ್ಲ ಆರಂಭ ಮಾಡಿದ್ದೀರಾ ಸರ್?
ನಾನು ಮೊದಲು ಬಜ್ಪೆ ವಿಜಯ ವಿಠಲದಲ್ಲಿ ಮಾಡಿದ್ದು. ಅಲ್ಲಿ ಅವರು ಈಗ ಒಂದು 2-3 ಶಿಷ್ಯರು ಆಟಕ್ಕೆ ಪದ್ಯ ಹೇಳುವಾಗ ಆಗಿದ್ದಾರೆ. ಒಬ್ಬ ಕೌಶಿಕ್ ಅಂತ, ಕೌಶಿಕ್ ಕತ್ತಲ್ ಸಾರ್ ಅಂತ, ಮತ್ತು
ಹಾಂ. ಹಾಂ.
ದಿಲೀಪಾಚಾರ್ಯ, ಮತ್ತು ವಿಶ್ವನಾಥರಂತ ಇದ್ದಾರೆ ಅವರು, ಕುಪ್ಪೆ ಬದವನವರು. ಅವರೆಲ್ಲ ಆಟಕ್ಕೆ ಅವರೆಲ್ಲ ತಾಳ ಮೊದಲಿಗೆ ಆಟಕ್ಕೆಲ್ಲ ಹೋಗ್ತಾರೆ.
ಹಾಂ.
ಮತ್ತು ಸಂಧ್ಯಾ ಅಂತ ಬಂಟ್ವಾಳದಿಂದ ಒಬ್ಬರು ಇದ್ದಾರೆ, ಅವರು ಕೂಡ ಆಟಕ್ಕೆಲ್ಲ ಪದ್ಯ ಹೇಳ್ತಾರೆ.
ಎಲ್ಲಿಯಾದರೂ ಗುರು ಶಿಷ್ಯರ ಸಮಾಗಮ ಆಗಿದ್ದಿದೆಯಾ?
ಗುರು ಶಿಷ್ಯರ ಸಮಾಗಮ ಅಂತ ಆಗಲಿಲ್ಲ, ಅದು ಪದ ಹೇಳ್ತಾರೆ ಅವರಾದರೆ.
ಹಾಂ.
ನಾನು ಕೆಲವು ಕಾರ್ಯಕ್ರಮಕ್ಕೆ ಕರೆದ್ರೆ ಹೋಗ್ತೇನೆ ಹಾಗೆ. ಅದು ಅವರು ಅಂದರೆ ಅವರೇ ಸೆಟ್ ಮಾಡಿಕೊಂಡಿರ್ತಾರೆ. ಮತ್ತು ಗಾನ ವೈಭವ ಸಣ್ಣ ಸಣ್ಣ ಮಟ್ಟಿಗೆ ಆಗ್ತದೆ. ಗಾನ ಬೇಕಾದರೆ ನಾನು ಚೆಂಡೆ ಮದ್ದಳೆಗಳ ಜನ ಮಾಡೋದು, ನಾನೇ ಚಕ್ಕದಾಳಕ್ಕೆ ನಿಲ್ಲೋದು ಅಂದರೆ ಹಾಗೆ.
ಹ್ಮ್.
ಈಗ ನಿನ್ನೆ ಇಲ್ಲಿ ಕಾವೂರಲ್ಲಿ ಆಗಿತ್ತು. ಮತ್ತು ಉಜಿರೆ ಮಹಿಳಾ ಯಕ್ಷ ಸಮಾವೇಶ ಅಂತ ಅಲ್ಲಿ ನಮ್ಮ ಮೂವರು ಪಾವನ ಅಂತ ಒಬ್ಬರು, ಪಾವನ ಭಟ್ ಅಂತ, ಮತ್ತು ಸಣ್ಣ ಮಕ್ಕಳು ಶ್ರೀಶಾ ತೃಪ್ತಿ ಅಂತ, ಒಬ್ಬಳು 5ನೇ ಕ್ಲಾಸ್ನವಳು, ಒಬ್ಬಳು 6ನೇ ಕ್ಲಾಸ್ನವಳು, 7ನೇ ಕ್ಲಾಸ್ನವಳು, ಎಲ್ಲಲ್ಲಿ ಭಾಗವಹಿಸಿ ಬಂದಿದ್ದಾರೆ.
ಹ್ಮ್. ಹಾಂ. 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 ಹಾಂ.
ನಮಗೆಲ್ಲ ಅದು ಹೆಮ್ಮೆ. ಯಾಕೆಂದರೆ ಯಾರ ಶಿಷ್ಯರಂತ ಕೇಳುವಾಗ ದಯಾನಂದ ಕೋಡಿಕಲ್ಲಲ್ಲ, ಅದೊಂದು ಹೆಮ್ಮೆ ಮಾತ್ರ.
ಹಾಂ.
ಹಾಗೆ ನಮಗೆ ಇನ್ನು ಏಜ್ ಆಗ್ತಾ ಬಂತು, ನಮಗೆ ವಾಯ್ಸ್ ಎಲ್ಲ ಡೌನ್ ಆಗ್ತದೆ. ಹಾಗೆ ಶಿಷ್ಯರಿದ್ದರೆ ಒಂದು ನಮ್ಮ ಹೆಸರು ಉಳಿತದಲ್ಲ ಹಾಗೆ.
ಹಾಂ.
ಅಲ್ಲಿ ಮತ್ತೆ ಆಕಾಶಭಾವದಲ್ಲಿ ಕೂಡ ಮಕ್ಕಳು ತಯಾರಾಗ್ತಾ ಇದ್ದಾರೆ. ಅವರದ್ದು ನಿನ್ನೆ ಕಾವೂರಲ್ಲಿ ಕಾರ್ಯಕ್ರಮ ಇತ್ತು.
ಹಾಂ. ಮತ್ತೆ ಈ ಭಾಗವತಿಕೆಯಲ್ಲಿ ತಾವು ತಮ್ಮ ಶಿಷ್ಯರಿಗೆ ಯಾವ ರೀತಿಯಾದಂತಹ ಶಿಸ್ತನ್ನ ಕಲಿಸ್ತೀರಾ ಅನ್ನುವಂಥದ್ದು?
ಶಿಸ್ತು ಅವರ ಮೇಲೆ ಶಿಸ್ತು ಅಂತ ಏನಿಲ್ಲ, ಅವರು ಕ್ಲಾಸಿಗೆ ಬರಬೇಕು. ಮತ್ತೆ ಅಂತಂದರೆ ಅದೇ ಪ್ರಾಸ, ಇದು ತಾಳ ಪ್ರಸ್ತಾರ, ಅದೊಂದು ನಾನು ಮೇಯ್ನ್ ಹೇಳಿಕೊಡೋದು.
ಹ್ಮ್
ನಮ್ಮ ಗುರುಗಳು ಕೂಡ ಹಾಗೆ. ರಾಗ ಅಂದರೆ ರಾಗ ಮತ್ತೆ ಈಗ ಒಂದು ಪದ್ಯ ಹೇಳಲಿಕ್ಕೆ ಪ್ರಾರಂಭ ಮಾಡಿದರೆ ಮತ್ತೆ ಅವರು ರಾಗವನ್ನು ಬೇರೆಯವರಿಂದ ಕೇಳಿಕೊಂಡು ತುಂಬ ರಾಗ ಬೇಕಾದರೆ ಯೂಟ್ಯೂಬಲ್ಲಿ ಕೂಡ ಸಿಗ್ತದೆ.
ಹ್ಮ್ ಹ್ಮ್
ಯೂಟ್ಯೂಬಲ್ಲಿ ಒಂದು ರಾಗ ಸುರಭಿ ಮತ್ತು ಬೇರೆ ಎಲ್ಲ ಉಂಟು, ರಾಗಗಳ ಬಗ್ಗೆ ವಿವರಣೆ ಕೊಡುವಂಥ ಸಹ ಅದು ಶಾಸ್ತ್ರೀಯ ಸಂಗೀತದಾಗಿರ್ತದೆ.
ಹ್ಮ್
ಅದನ್ನು ಇದಕ್ಕೆ ಅಳವಡಿಸುವುದು ಹಾಗೆ. ಅಥವಾ ಕೆಲವರು ಇದಕ್ಕೆ ಎಂತಂದರೆ ಸಂಗೀತ ಕ್ಲಾಸಿಗೆ ಕೂಡ ಹೋಗುವವರಿದ್ದಾರೆ.
ಹ್ಮ್
ನಾನು ಹೇಳ್ತೇನೆ, ಸಂಗೀತ ಕ್ಲಾಸಿಗೆ ಹೋಗಿ ನಿಮಗೆ ಅದಕ್ಕೆ ರಾಗ ಇದಕ್ಕೆ ಹಾಕ್ಲಿಕ್ಕೆ ಆಗ್ತದೆ ಅಂತ ಕೆಲವರು ಹೋಗ್ತಾರೆ, ಅವಕಾಶ ಇದ್ದವರು. ಹಾಗೆ
ಮತ್ತೆ ಈ ಭಾಗವತಿಕೆಯಲ್ಲಿ ಈ ಕರ್ನಾಟಕ ಮತ್ತು ಶಾಸ್ತ್ರೀಯ ಇದಕ್ಕಿಂತ ಹೇಗೆ ಭಿನ್ನತೆ ಆಗಿರ್ತದೆ ಭಾಗವತಿಕೆ ಅನ್ನುವಂಥದ್ದು, ಶಾಸ್ತ್ರೀಯ ಸಂಗೀತ ಮತ್ತು ಕರ್ನಾಟಕ?
ಶಾಸ್ತ್ರೀಯ ಸಂಗೀತದ ಸ್ವಲ್ಪ ಪ್ರಭಾವ ಮಾತ್ರ, ಕರ್ನಾಟಕವಾಗಲಿ ಅಥವಾ ಹಿಂದೂಸ್ತಾನಿ ಆಗಲಿ.
ಹಾ
ಬಡಗುತಿಟ್ಟಿನಲ್ಲಿ ಜಾಸ್ತಿ ಹಿಂದೂಸ್ತಾನಿ ಸಂಗೀತದ ಪ್ರಭಾವ ಇರ್ತದೆ, ತೆಂಕುತಿಟ್ಟಿನಲ್ಲಿ ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಪ್ರಭಾವ.
ಹಾ
ಅದೇ ರಾಗವನ್ನು ಅದೇ ನಾನು ಹೇಳಿದ್ದು, ಅಲ್ಲಿ ರಾಗ ಕಲಿತು ಅದನ್ನು ಸ್ವಲ್ಪ ಇದಕ್ಕೆ ಅಳವಡಿಸಿಕೊಳ್ಳೋದು.
ಹಾ ಹಾ
ಸರಿಯಾಗಿ ಈಗ ಹಿಂದೋಳ ರಾಗ ಸರಿಯಾಗಿ ಹಿಂದೋಳದಲ್ಲಿ ಹೇಳಲಿಕ್ಕೆ ಕಷ್ಟ ಸ್ವಲ್ಪ ಆದರೂ, ಅಂದರೆ ಭಾಗವತಿಯಲ್ಲಿ ಆಡುವಾಗ ವ್ಯತ್ಯಾಸ ಬರ್ಬೋದು ಅಂತ ನನ್ನ ಅನಿಸಿಕೆ.
ಹ್ಮ್. ಮತ್ತೆ ಸರ್, ಈ ಯಕ್ಷಗಾನದಲ್ಲಿ ಸದ್ಯಕ್ಕೆ ಚರ್ಚೆಯಲ್ಲಿರುವಂಥದ್ದು ಕಾಲಮಿತಿ ಮತ್ತು ಪೂರ್ಣರಾತ್ರಿ. ಯಾವುದು ನಿಮ್ಮ ಒಂದು ಅನುಭವದ ಪ್ರಕಾರ ಯಾವುದಿದ್ರೆ ಒಳ್ಳೇದು, ಯಾಕೆ ಅನ್ನುವಂಥದ್ದು?
ಪೂರ್ಣರಾತ್ರಿಯ ಆಟದಲ್ಲಿ ಯಕ್ಷಗಾನ ಒಂದು ಸರಿಯಾದ ಯಕ್ಷಗಾನ ಆಗಿ ಹೋಗ್ತದೆ.
ಹಾ ಹ್ಮ್
ಕಾಲಮಿತಿಯಲ್ಲಿ ಒತ್ತಡ ಇರ್ತದಲ್ಲ, 4 ಗಂಟೆಯಲ್ಲಿ ಪ್ರಸಂಗ ಮುಗಿಸಬೇಕು, ಅದು ಶುರುವಿಂದ ಫಾಸ್ಟ್ ಇರ್ತದೆ. ಆದರೆ ಕಾಲಮಿತಿ ಬೇಕು, ಯಾಕೆಂದರೆ ಪ್ರೇಕ್ಷಕರು ನಿಲ್ಲುವುದಿಲ್ಲ ಬೆಳಗಿನ ತನಕ. ಅಷ್ಟು ತಾಳ್ಮೆ, ಅಷ್ಟು ಶಕ್ತಿ ಕೂಡ ಈಗ ಮೊದಲಾದರೆ ಒಂದು ರಾತ್ರಿ ಒಂದು 8:30 ಗಂಟೆಗೆ ಬಂದರೆ ಬೆಳಿಗ್ಗೆ 6 ಗಂಟೆ ತನಕ ಆಟ ನೋಡಿ ಮತ್ತು ಕೂಡ ಕೆಲವು ಪ್ರೇಕ್ಷಕರು ಹೋಗುದು, ಅಲ್ಲೇ ನಿಂತು ಆರಾಮದಲ್ಲಿ ಹೋಗುವವರಿದ್ದರು.
ಹ್ಮ್ ಹ್ಮ್
ಮತ್ತು ಚೌಕಿಗೆ ಬರುವುದು, ಚೌಕಿ ಪೂಜೆ ಆಗುವಾಗ ನಮಗೆ ಗೊತ್ತುಂಟು, ನಾವು ಸಣ್ಣದಿರುವಾಗೆಲ್ಲ ಆಟ ಮುಗಿದ್ರೂ ಜನರು ಹೋಗುವುದಿಲ್ಲ ಕೆಲವು ಸಲ. ಒಂದು ವೇಳೆ ನನಗೆ ಸರಿ ನೆನಪುಂಟು, ಒಂದು 5:30 ಗಂಟೆಗೆಲ್ಲ ಆಟ ಮುಗಿಸಿದರೆ ಪ್ರೇಕ್ಷಕರು ಬೈತಾರೆ, ನಾನು ಹೆಂಗಲು ಓಡೆ ಬೋಡು ಅಂತ.
ಹ್ಮ್ ಹ್ಮ್
ಅಂದರೆ ಬೆಳಿಗ್ಗೆ ಆಗಿರುವುದಿಲ್ಲಲ್ಲ, ಆಗಿನ ಕಾಲದಲ್ಲಿ ವ್ಯವಸ್ಥೆ ಕೂಡ ಇರುವುದಿಲ್ಲ ರಾತ್ರಿ ಹೋಗ್ಲಿಕ್ಕೆ. ಕೆಲವರ ಹತ್ರ ಮಾತ್ರ ಗಾಡಿ ಇರ್ತದೆ. ಈಗ ಆಗಲ್ಲ, ಬರುವಾಗ ಗಾಡಿ ಮಾಡಿಕೊಂಡು ಬರ್ತಾರೆ ಅಥವಾ ಕಾರಲ್ಲಿ ಬೈಕಲ್ಲಿ ಬರ್ತಾರೆ. ಮತ್ತು 12, 12:30, 1 ಗಂಟೆ ಆಗುವಾಗ ಎಲ್ಲ ಚಾರೆ ಇರ್ತದೆ. ಮತ್ತೆ ಒಂದು 50 ಜನ ಇರ್ಬೋದು. ಒಂದು ಆಟ ಶುರುವಾಗುವಾಗ ಒಂದು 300-400 ಜನ ಇದ್ದರೆ ಮತ್ತೆ ಒಂದು 55 ಜನ ಇರ್ತಾರೆ. ಅದು ಕೂಡ ಇದ್ದರೆ ಇದ್ದರು, ಇಲ್ಲದ್ರೆ ಇಲ್ಲ. ಹಾಗಾಗಿ ಪ್ರೇಕ್ಷಕರ ಕೊರತೆಯಿಂದಾಗಿ ಕಾಲಮಿತಿಯೇ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಹ್ಮ್.
ಮತ್ತೆ ಈಗ ಒಂದು ಪ್ರಸಂಗ ರಚನೆ ಮಾಡುವ ಸಂದರ್ಭದಲ್ಲಿ ಪುಸ್ತಕ ಓದುವಂಥದ್ದು ಎಷ್ಟು ಪ್ರಾಮುಖ್ಯತೆ ಆಗಿರ್ತದೆ? ಪ್ರಸಂಗ ಪುಸ್ತಕ
ಪುಸ್ತಕ ಓದುವುದು ಪ್ರಸಂಗ ರಚನೆಗೂ ಬೇಕು, ಮತ್ತು ಕಲಾವಿದರಿಗೂ ಬೇಕು.
ಹಾ
ಓದಿದರೆ ಮಾತ್ರ ಅಲ್ಲ ಅದನ್ನು ಹೇಳಲಿಕ್ಕೆ ಆಗೋದು. ಓದುವ ಹವ್ಯಾಸ ಭಾರಿ ಒಳ್ಳೆಯದು. ಸರಿಯಾಗಿ ತುಂಬ ಮಹಾಭಾರತ, ರಾಮಾಯಣ ಅದನ್ನೆಲ್ಲ ಓದಬೇಕು, ಮತ್ತು ಪ್ರಸಂಗ ಪುಸ್ತಕವನ್ನು ಓದಬೇಕು.
ಹಾ.
ಅದು ಇದಕ್ಕೆ ಅರ್ಥಕ್ಕಾಗಲಿ ಮತ್ತು ಕತೆ ಗೊತ್ತಿರುವುದಕ್ಕಾಗಲಿ ಪೂರಕವಾಗಿರ್ತದೆ ಅದು. ಅದು ಪುಸ್ತಕ ಓದದಿದ್ದರೆ ಅದು ನನ್ನದು ಮಾತ್ರ ನಾನು ಓದ್ತೇನೆ ಅಂತ ಹೇಳಿದರೆ ಕಷ್ಟ. ಎಲ್ಲವನ್ನು ತಿಳ್ಕೊಂಡ್ರೆ ಭಾರಿ ಒಳ್ಳೆಯದು.
ಈಗ ಭಾಗವತಿಕೆಯಲ್ಲಿ ಹಿಂದಿನ ಪದ್ಯಕ್ಕೂ ಈಗಿನ ಪದ್ಯಕ್ಕೂ ನೋಡೋದಾದ್ರೆ ತುಂಬಾನೇ ವ್ಯತ್ಯಾಸ ಇದೆ. ನಾವೀಗ ಕಾಣ್ತಾ ಇರ್ಬೋದು ಜನಪ್ರಿಯ ಈಗಿನ ಸಂಗೀತ ಏನಿದೆ ಅದನ್ನ ಅಳವಡಿಕೆ ಮಾಡುವಂಥದ್ದು, ಇದು ಎಷ್ಟು ಸರಿ ತಮ್ಮ ಅನುಭವದ ಪ್ರಕಾರ?
ತುಂಬ ವ್ಯತ್ಯಾಸ ಅಂತ ಇಲ್ಲ. ಈಗ ಆಲಾಪನೆ ಜಾಸ್ತಿ ಇರ್ತದೆ, ಅದು ಮೇಲೆ ಕೆಳಗೆಲ್ಲ ತಗೊಂಡೋಗಿ ಸ್ವಲ್ಪ ಅದರಲ್ಲಿ ಸಂಚಾರ ಮಾಡಿ ಚಂದ ಮಾಡಿಕೊಂಡು ಹೇಳ್ತಾರೆ.
ಹಾ ಹಾ
ಯಾಕೆ ಬೇಕಾಗಿ ಅಂದರೆ ಪ್ರೇಕ್ಷಕರಿಗೆ ಬೇಕಾಗಿ ಅದು.
ಹಾ.
ಆದರೆ ಎಲ್ಲ ಪದ್ಯವರು ಹೇಳಿದರೂ ಕೂಡ ಅದು ಮತ್ತೆ ಬೋರಿಂಗ್ ಆಗ್ತದೆ. ಕೆಲವೊಂದು ಪದ್ಯವನ್ನು ಚಂದ ಮಾಡುತ್ತೆ, ಅದೇ ಹೊಸ ಹೊಸ ರಾಗಗಳ ಹಾಕಿ ಎಲ್ಲ ಹಾಡಿದರೆ ಚಂದ ಆಗ್ತದೆ ಅಂತ ಹಾಗೆ.
ತಾವೀಗ ಪ್ರಸ್ತುತ ಹಿರಿಯಡ್ಕ ಮೇಳದಲ್ಲಿ ತಿರುಗಾಟವನ್ನ ನಡೆಸ್ತಾ ಇರುವಂಥದ್ದು, ಅಲ್ಲಿನ ಒಂದು ಅನುಭವ, ಅಲ್ಲಿನ ಮೇಳದ ಬಗ್ಗೆ ಹೇಳೋದಾದ್ರೆ?
ಅದು ನನ್ನ ಮೇಳ ಆದ್ರಿಂದ ಈಗ ನನ್ನ ಮೇಳ ನನಗೆ ಹೆಮ್ಮೆ.
ಹಾ
ಮತ್ತು ನಮ್ಮ ಯಜಮಾನರಂದರೆ ಒಳ್ಳೆ ಒಳ್ಳೆ ಕಮಾಂಡಿಂಗ್, ಅವರು ಬರುವಾಗ ಎಲ್ಲ ಗಪ್ಚಿಪಿರ್ತಾರೆ.
ಹಾ
ಮತ್ತು ಅವರು ಒಳ್ಳೆ ದಕ್ಷ ಯಜಮಾನರಂತ ನಾನು ಹೇಳಿಕೆ ಬಯಸ್ತೇನೆ.
ಹಾ
ನಾನು ಇಷ್ಟು ತಿರುಗಾಟ ಮಾಡಿದ ಮೇಳದಲ್ಲಿ ಅವರು ಒಳ್ಳೆ ದಕ್ಷ ಯಜಮಾನರು. ಮತ್ತು ಕಲಾವಿದರಲ್ಲೆಲ್ಲ ಹೊಂದಾಣಿಕೆಯಲ್ಲಿದ್ದಾರೆ, ಏನು ಇದಿಲ್ಲ. ತಪ್ಪು, ಸಣ್ಣ ಸಣ್ಣ ತಪ್ಪುಗಳು ನಡೆದರು ಅದನ್ನು ತಿದ್ದುಕೊಂಡೆಲ್ಲ ಹೊಂದಾಣಿಕೆಯಲ್ಲಿದ್ದಾರೆ. ಆದ್ದರಿಂದ ಖುಷಿ ಆಗ್ತದೆ ತಿರುಗಾಟ.
ಹಾ
ದೂರ ಅಂತ ಒಂದು ನಮಗೆ ನನಗೆ ದೂರ ಆ್ಯಕ್ಚುಲಿ, ಅದೊಂದು ಬಿಟ್ಟರೆ ಭಾರಿ ಒಂದು ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಮೇಳ ನಮ್ಗೆ ತಿರುಗಾಟ. ದೊಡ್ಡ ಕಲಾವಿದರು ಇಲ್ಲ, ಒಂದು ಮೀಡಿಯಂ ಕಲಾವಿದರಿದ್ದಾರೆ.
ಹಾ ಹಾ.
ಆಟ ಒಳ್ಳೆದಾಗ್ತದೆ ಅಂತ ನೋಡಿದವರು ಹೇಳ್ತಾರೆ. ಮತ್ತು ನಮಗೆ ಕೂಡ ಹಾಗೆ ಒಂದು ಖುಷಿ ಆಗ್ತದೆ, ನಮಗೆ ಒಂದು ಸಂತೋಷ ಇರ್ತದೆ ಅದರಲ್ಲಿ.
ಅಂದ್ರೆ ಈಗ ಹಿರಿಯಡ್ಕ ಮೇಳದಲ್ಲಿ ಹೆಚ್ಚಾಗಿ ಕುಂದಾಪುರದ ಕಡೆ ಯಕ್ಷಗಾನ ಆಗುವಂಥದ್ದು. ಆ ಆ
ಅದೇ ನಮಗೆ ಅಂದರೆ ಬ್ರಹ್ಮಾವರದಿಂದ ಆಚೆ ಆಗೋದು ಆಟ, ಡೈಲಿ ಹೋಗಿ ಬರಬೇಕು.
ಆ
ನಮಗೆ ಅಂದರೆ ನಿಲ್ಲಲಿಕ್ಕೆ ಆಗೋದಿಲ್ಲ. ಬಿಡಾರದಲ್ಲಿ ನಮಗೆ ಅಷ್ಟು ಸಮಾಧಾನ ಆಗೋದಿಲ್ಲ. ಒಂದು ಅಪರೂಪಕ್ಕೆ ವರ್ಷಕ್ಕೆ ಒಂದೆರಡು ಆಟದಲ್ಲಿ ನಿಂತದ್ದುಂಟು ಬಿಡಾರದಲ್ಲಿ.
ಆ
ಮತ್ತು ಹೆಚ್ಚಾಗಿ ನಾನು ಬಿಡಾರದಲ್ಲಿ ನಿಲ್ಲುವುದಿಲ್ಲ. ನಾನಂತಲ್ಲ, ಎಲ್ಲ ಎಲ್ಲ ತುಂಬ ಏಜಾದ ಒಂದು ಎರಡು ಜನ ನಿಲ್ತಾರೆ. ಅಂದರೆ ಅವರಿಗೆ ಮನೆಗೆ ಹೋಗಿ ಬರುವಾಗ ಸಂಜೆ ಆಗ್ತದೆ, ಸಮಸ್ಯೆ ಆಗ್ತದಲ್ಲ, ಅದಕ್ಕೋಸ್ಕರ ಅವ್ರು ನಿಲ್ತಾರೆ.
ಆ
ನಾವು ರಾತ್ರಿ ಆಟ ಮುಗಿದ ಕೂಡಲೇ ಹೊರಡೋದೆ, ನಮ್ಮದು ಡ್ಯೂಟಿಯಾಗಿ ಹೊರಡೋದು.
ಆ
ಅದು ಕಾಲಮಿತಿಯಾಗಿ ಇನ್ನೂ ಅದೊಂದು ತೊಂದರೆ ಆಗಿದೆ. ಅಂಥದ್ದೇ ಜಾಸ್ತಿ ಕಲೀಲಿಕ್ಕೆ ಆಗೋದಿಲ್ಲ.
ಆ
ಮೊದಲಾದರೆ ಹಾಗೆಲ್ಲ ಜಾಸ್ತಿ ಕಲೀಲಿಕ್ಕೆ ಎಲ್ಲ. ಈಗ ಪ್ರಸಂಗದ ಪದ್ಯಗಳು ಜಾಸ್ತಿ ಇರ್ತದೆ, ವಿಷಯ ಜಾಸ್ತಿ ಇರ್ತದೆ.
ಆ.
ಈಗ ಅದೆಲ್ಲ ಇಲ್ಲ, ಈಗ ಶಾರ್ಟ್ ಮಾಡಿಕೊಂಡು ಹೋಗುದಿಲ್ಲ, ಬೇಗ ಮುಗಿಸ್ಬೇಕು ಅಂತ ಹಾಗೆ.
ಮತ್ತೆ ಈಗ ನಾವು ಚೌಕಿಯಲ್ಲಿ ಯಕ್ಷಗಾನ ಒಬ್ಬ ಕಲಾವಿದನಿಗೆ ಆ ಚೌಕಿಯ ಒಂದು ಮನೆಯಾಗಿರ್ತದೆ. ಹಾಗಿರುವಾಗ ಯಕ್ಷಗಾನ ಎಲ್ಲ ಮುಗಿಸಿ ಮುಂದಿನ ಪ್ರಸಂಗಕ್ಕೆ ತಯಾರಾಗುವಂಥದ್ದು ನಾವು ನೋಡ್ತಾ ಇರ್ತೇವೆ. ಇದರ ಬಗ್ಗೆ ಏನು ಹೇಳ್ತೀರಾ?
ಅದು ಹೊಸ ಪ್ರಸಂಗ ಆದರೆ ಈಗ ನಾಳೆ ಉದಾಹರಣೆಗೆ ನಾಳೆ ಒಂದು ಬೇರೆ ಹೊಸ ಪ್ರಸಂಗ ಅಂತ ಇದ್ದರೆ ಅದಕ್ಕೆ ತಯಾರಾಗಬೇಕಾದ್ರೆ ಸ್ವಲ್ಪ ನಾವು ಎಲ್ಲ ನಿಲ್ತೇವೆ, ನಿಂತು ಮಾತಾಡಿಕೊಂಡೆಲ್ಲ ಹೋಗ್ತೇವೆ. ಕಲಾವಿದರಲ್ಲಿ ಕೆಲವರು ಅರ್ಜೆಂಟ್ ಇರುವವರು ಹೋಗ್ತಾರೆ. ಮತ್ತು ಮಾಮೂಲು ಪ್ರಸಂಗ ಆದರೆ ಏನಿಲ್ಲ, ಹಾಗೇನಿಲ್ಲ. ಹಾಗೆ
ಸರ್, ಈಗ ಕಡೆಯದಾಗಿ ಕೇಳೋದಾದರೆ ನಿಮ್ಮ ಒಂದು ಮುಂದಿನ ಯಕ್ಷಗಾನ ಕಲಾವಿದರಿಗೆ ಈ ಮುಂದೆ ಈ ಕ್ಷೇತ್ರಕ್ಕೆ ಬರುವವರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್?
ಕಲಾವಿದರಾದವ ಒಂದು ಪ್ರಸಂಗ ಅವನಿಗೆ ಒಂದು ಆಟ ಸಿಕ್ಕಿದರೆ ಅದರ ಬಗ್ಗೆ ಸಂಪೂರ್ಣವಾಗಿ ಅಧ್ಯಯನ ಮಾಡಬೇಕು. ಅವನದು ಮಾತ್ರ ಅಲ್ಲ, ಬೇರೆ ಪಾತ್ರಗಳದ್ದು ಕೂಡ ಅಧ್ಯಯನ ಮಾಡಬೇಕು. ಮತ್ತು ಪದ್ಯಗಳನ್ನು ಬಾಯ್ಪಾಠ ಮಾಡಿಕೊಂಡಿದ್ರೆ ಮತ್ತೂ ಒಳ್ಳೆಯದು.
ಹಾಂ
ಅಂದರೆ ಎಲ್ಲ ಬಾಯ್ಪಾಠ ಮಾಡಲಿಕ್ಕೆ ಆಗುವುದಿಲ್ಲ, ಒಂದು ಸಲ ಓದಿ ಒಂದು ಗೆರೆ ಹೇಳುವಾಗ ಅದು ಇಂಥದ್ದೇ ಪದ್ಯ ಅಂತ ಗೊತ್ತಾದರೆ ಭಾರಿ ಅಭಿನಯ ಮಾಡಲಿಕ್ಕೆ ಆಗ್ತದೆ.
ಹಾಂ
ಮತ್ತು ಕಲೆಯ ಬಗ್ಗೆ ನಿಷ್ಠೆ ಇರಬೇಕು, ಕಲಾದೇವಿ ಅಂತಲೇ ಆರಾಧಿಸಬೇಕು.
ಹಾಂ ಕಲೆಯನ್ನು ಪ್ರೀತಿಸಬೇಕು ಅನ್ನುವಂಥ.
ಇದೇ ನಾನು ಹೇಳಿಕೆ ಬಯಸ್ತೇನೆ, ಪ್ರೀತಿಸಬೇಕು. ಹೌದು, ಇದೇ ನಾನು ಹೇಳಿಕೆ ಬಯಸ್ತೇನೆ ಹೊಸ ಕಲಾವಿದರಿಗೆ.
ಹಾಂ.
ಸುಮ್ಮನೆ ಬಂದು ಆಟ ಮಾಡಿ ಹೋಗಿ ಒಂದು ಕೆಲವರಿಗೆ ಎಲ್ಲರೇ ಒಂದು ಒಂದು ವೇಷ ಮಾಡಿದರೆ ಆಯಿತು, ಹಾಗಿರಬಾರ್ದು. ಅದರ ಬಗ್ಗೆ ಆರಾಧನಾ ಭಾವ ಬೇಕು, ಮತ್ತು ಅದನ್ನು ಪ್ರೀತಿಸಬೇಕು, ಮತ್ತು ಅಭ್ಯಾಸ ಮಾಡಬೇಕು ಮುಖ್ಯವಾಗಿ.
ಮತ್ತೊಂದು ನೀವು ಹೇಳುವಾಗ ನೆನಪಾಯಿತು ನನಗೆ, ಈ ಒಂದು ಯಕ್ಷಗಾನದಲ್ಲಿ ಕೆಲವೊಬ್ಬರು ಅರ್ಧ ಯಕ್ಷಗಾನದ ಜ್ಞಾನವನ್ನು ಇಟ್ಟುಕೊಂಡು ವೇದಿಕೆಗೆ ಏರುವಂಥದ್ದು ಯಕ್ಷಗಾನಕ್ಕೆ ಹಾನಿಕಾರವ ಅನ್ನುವಂಥದ್ದು.
ಹಾನಿಕಾರಕ. ಯಾಕೆಂದರೆ ಅದರ ಬಗ್ಗೆ ಸಂಪೂರ್ಣ ತಿಳಿಯದೆ ರಂಗಸ್ಥಳಕ್ಕೆ ಹೋದರೆ ಮತ್ತೆ ಅದು ಒಂದು ವೇಳೆ ಅದರಲ್ಲಿ ಎದುರು ನಾವು ಬೇರೆ ಏನಾದರೂ ಕೇಳಿದರೆ ಇವನಿಗೆ ಉತ್ತರ ಕೊಡಲಿಕ್ಕೆ ಗೊತ್ತಿರುವುದಿಲ್ಲಲ್ಲ, ಅದಕ್ಕೆ ತಿಳಿದುಕೊಂಡು ಹೋದರೆ ಒಳ್ಳೆಯದು ಅಂತ.
ಸರ್, ನಿಮ್ಮ ಒಂದು ಯಕ್ಷ ಪಯಣದ ಬಗ್ಗೆ ಒಂದಷ್ಟು ಮಾತುಗಳನ್ನು ಹಂಚಿಕೊಂಡ್ರಿ. ಇಲ್ಲಿಗೆ ನಮ್ಮ ಕಾರ್ಯಕ್ರಮ ಮುಗಿಸ್ತಾ ಇದ್ದೆ. ಬಂದದಕ್ಕೆ ಧನ್ಯವಾದಗಳು ಸರ್.
ನಿಮಗೂ ಕೂಡ ಧನ್ಯವಾದಗಳು ಕರೆಸಿದ್ದಕ್ಕಾಗಿ. abhimatha TV ಎಲ್ಲ ಆಡಳಿತ ವರ್ಗದವರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತೇನೆ.
ಧನ್ಯವಾದಗಳು.
ಧನ್ಯವಾದ.
ಇದಾಗಿತ್ತು ದಯಾನಂದ ಕೋಡಿಕಲ್ ಅವರ ಯಕ್ಷ ಪಯಣದ ಬದುಕು. ಮುಂದಿನ ಸಂಚಿಕೆಯಲ್ಲಿ ಇನ್ನೊಬ್ಬ ಕಲಾವಿದನ ಜೊತೆ ನಾನು ಸಿಗ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ಅಭಿಮತ. ಇದು ಜನಮನದ ನಾಡಿಮಿಡಿತ. ನಮಸ್ಕಾರ.